ಬಾಸು, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ DK ಅಣ್ಣ RCB ಬೇಡ ಅಂತ ಹೇಳ್ತಾ ಇದ್ದಾರೆ ಗುರು. DK ಅಣ್ಣ, ಯಾವ DK ಅಣ್ಣ ಅಂತ ಯೋಚನೆ ಮಾಡ್ತಾ ಇದ್ದಾರಾ? ಅದೇ ಗುರು, ನಮ್ಮ DCM, ಉಪಮುಖ್ಯಮಂತ್ರಿ DK Shivakumar ಅವರು ನನಗೆ RCB ಬೇಡ ಅಂತ ಹೇಳ್ತಿದ್ದಾರೆ. ಯಾಕೆ ಅಂತ ಕೇಳಿದ್ರೆ, ಮೀಡಿಯಾದವರು RCBನ ಬೈ ಮಾಡ್ತೀರಾ ಅಂತ ಕೇಳ್ತಾರೆ. ಆವಾಗ ನನಗೆ, ನಾನು ರಾಯಲ್ ಚಾಲೆಂಜ್ ಅನ್ನ ಕುಡಿಯಲ್ಲ, ನನಗೆ RCB ಬೇಡ, ನಾನು RCBನ ಬೈ ಮಾಡಲ್ಲ ಅಂತ DK Shivakumar ಅವರು ಹೇಳಿದ್ದಾರೆ ಗುರು. ಮತ್ತೆ ಅವತ್ತೇನು ಗುರು ಹೋಗಿದ್ರು ಎಲ್ಲಿಗೆ ಹೇಳಿ? ಏರ ನಮ್ಮ ಫ್ಲೈಟ್ ಹತ್ರ ಏನಕ್ಕೆ ಹೋಗಿದ್ರು? ಅವ್ರನ್ನೆಲ್ಲ ಕರ್ಕೊ ಬರ್ಲಿಕ್ಕೆ. ಮತ್ತೆ ಜೊತೆಗೆ ಅಲ್ಲಿಂದ ಬಂದು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗಿದ್ದೇನಿಕ್ಕೆ? ಏನ್ ಗುರು ಈ ನಾಟಕಗಳು ಇರೋದಲ್ಲ. ಓಕೆ, ನೆಕ್ಸ್ಟ್ ಅಪ್ಡೇಟ್ ಹೋಗೋಣ. ಪ್ಯಾಟ್ ಕಮಿನ್ಸ್ ಅವರು ಒಂದು ಮೀಡಿಯಾದಲ್ಲಿ ಹೇಳ್ತಾರೆ, ನಿಮ್ಗೆ ಯಾವುದು ಸಿಕ್ಕಾಪಟ್ಟೆ ಟಫ್ ಮ್ಯಾಚ್ ಅಂತ ಅನಿಸ್ತು ಅಂತ ಮೀಡಿಯಾದವ್ರು ಕೇಳಿದಾಗ ಪ್ಯಾಟ್ ಕಮಿನ್ಸ್ ಅವರು ಒಂದು ಉತ್ತರವನ್ನು ಕೊಡ್ತಾರೆ. ನನಗೆ ಅಹಮದಾಬಾದ್ ಸ್ಟೇಡಿಯಂ 2023ರಲ್ಲಿ ಫೈನಲ್, ವರ್ಲ್ಡ್ ಕಪ್ ಫೈನಲ್ ಇತ್ತಲ್ಲ, ಅದು ನನಗೆ ಸಿಕ್ಕಾಪಟ್ಟೆ ಟಫ್ ಅಂತ ಅನ್ನಿಸ್ತು. ಯಾಕಂತ ಹೇಳಿದ್ರೆ ನನಗೆ ಅವ್ರದೇ ಜಾಗದಲ್ಲಿ ಹೊಡೆಯೋದು ತುಂಬಾ ಕಷ್ಟ ಇದೆ. ಯಾಕಂದ್ರೆ ಇಂಡಿಯನ್ ಪ್ಲೇಯರ್ ತುಂಬಾ ಬ್ಯಾಟ್ಸ್ಮನ್ಗಳು, ಒಳ್ಳೆ ಬ್ಯಾಟ್ಸ್ಮನ್ಗಳಾಗಿದ್ದಾರೆ. ಅಂತ ಜಾಗದಲ್ಲಿ ನಾವು ಬ್ಯಾಟಿಂಗ್ ಆಡಿ ಅದನ್ನ ಗೆಲ್ಲೋದಿದೆಯಲ್ಲ, ಅದು ತುಂಬಾ ಕಷ್ಟಕರವಾದದ್ದು ಅಂತ ಹೇಳಿದ್ದಾರೆ. ಅಪ್ಡೇಟ್ ನಂಬರ್ 3 ಗುರು, ರೋಹಿತ್ ಶರ್ಮಾ 58 ಫಾರ್ಮ್ಯಾಟ್ ನ ಕ್ಯಾಪ್ಟನ್ ಆಗಿ ಅವ್ರು ಕಂಟಿನ್ಯೂ ಆಗ್ತಾ ಇದ್ದಾರೆ. ಇದು ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು ರೋಹಿತ್ ಶರ್ಮಾ ಫ್ಯಾನ್ಸ್ಗೆ. ಅವರು 2027ನೇ ವರ್ಲ್ಡ್ ಕಪ್ ಕೂಡ ಆಡುವಂತ ಸಾಧ್ಯತೆ ಹೆಚ್ಚಿದೆ ಗುರು. ಕ್ಯಾಪ್ಟನ್ಸಿ ಅವರೇ ನಿಭಾಯಿಸ್ಕೊಂಡು 2027ನೇ ವರ್ಲ್ಡ್ ಕಪ್ಗೆ ಅವರೇ ಕ್ಯಾಪ್ಟನ್ಸಿ ಆಗುವಂತ ಸಾಧ್ಯತೆ ತುಂಬಾ ತುಂಬಾ ಜಾಸ್ತಿ ಇದೆ. ನೆಕ್ಸ್ಟ್ ಹಾಗೇನೆ ನಾಲ್ಕನೇ ಪಾಯಿಂಟ್, ಕ್ರಿಸ್ ವೋಕ್ಸ್ ಒಂದು ಅಪ್ಡೇಟ್ ಅನ್ನ ಹೇಳಿದ್ದಾರೆ ಗುರು ಒಂದು ಮೀಡಿಯಾದಲ್ಲಿ. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಇಲ್ಲ ಅಂದ್ರೆ ಟೀಮ್ ಇಂಡಿಯಾ ಅಷ್ಟು ಸ್ಟ್ರಾಂಗ್ ಆಗಿ ಅನ್ಸಲ್ಲ ಗುರು ಅಂತ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಅದು ಯಂಗೆಸ್ಟ್ ಟೀಮ್ ಆಗಿದೆ ಇವಾಗ, ಅಷ್ಟು ನಮಗೆ ಸ್ಟ್ರಾಂಗ್ ಆಗಿ ಅನ್ನಿಸ್ತಾ ಇಲ್ಲ, ಅಲ್ಲಿ ಅನುಭವ ಉಳ್ಳಂತ ವ್ಯಕ್ತಿ ಯಾರು ಇಲ್ಲ ಅಂತ ಅವರು ಹೇಳಿದ್ದಾರೆ. ಆದ್ರೆ ನಮ್ಮ ಇಂಡಿಯಾ ಟೀಮ್ ಬಗ್ಗೆ ಅವ್ರಿಗೆ ಇನ್ನೂ ಗೊತ್ತಿಲ್ಲ ಅನ್ಸುತ್ತೆ. ಯಂಗೆಸ್ಟ್ ಟೀಮ್ ಹೆಂಗೆಸ್ಟ್ ಸ್ಟ್ರಾಂಗ್ ಆಗಿದೆ ಅಂತೇಳಿ, ಅನ್ಕ್ಯಾಪ್ಡ್ ಪ್ಲೇಯರ್ಗಳಿದ್ರೆ ಹೆಂಗಾಗುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಇವಾಗ ತೋರಿಸ್ತಾರೆ ಅನ್ಸುತ್ತೆ, ಹೋಗಿದಾರಲ್ಲ ತೋರಿಸ್ತಾರೆ, ಅವಾಗ ನೋಡ್ತಾರೆ ಅವರು. ಬಸ್ಸು ಹಾಗೆ T20 ranking ಕೂಡ ಪ್ರಕಟ ಆಗಿದೆ. ಅದರಲ್ಲಿ ಮೊದಲನೇ ಸ್ಥಾನದಲ್ಲಿ ಟ್ರಾವಿಸ್ ಹೆಡ್ ಇದ್ದಾರೆ 856 ಪಾಯಿಂಟ್ಗಳ ಮುಖಾಂತರ. ಎರಡನೇ ಸ್ಥಾನದಲ್ಲಿ ಅಭಿಷೇಕ್ ಶರ್ಮಾ ಇದ್ದಾರೆ 829 ಪಾಯಿಂಟ್ಗಳ ಅಂತರದಿಂದ. ಜೊತೆಗೆ ತಿಲಕ್ ವರ್ಮಾ 804 ಪಾಯಿಂಟ್ ಮೂರನೇ ಸ್ಥಾನದಲ್ಲಿದ್ದಾರೆ. ಫಿಲ್ ಸಾಲ್ಟ್ ನಾಲ್ಕನೇ ಸ್ಥಾನದಲ್ಲಿದ್ದಾರೆ, ನಮ್ಮ RCB player, 791 ಪಾಯಿಂಟ್ಗಳ ಮುಖಾಂತರ. ನೆಕ್ಸ್ಟ್ ಜೋಸ್ ಬಟ್ಲರ್ ಐದನೇ ಸ್ಥಾನದಲ್ಲಿದ್ದಾರೆ 772 ಅಂಕಗಳಿಂದ. ಮತ್ತೆ ಸೂರ್ಯಕುಮಾರ್ ಯಾದವ್ ಸೂರ್ಯ 360 739 ಅಂಕಗಳಿಂದ ಆರನೇ ಸ್ಥಾನದಲ್ಲಿದ್ದಾರೆ. ನೆಕ್ಸ್ಟು ಪೂತಮ್ ನಿಶಾಂಕ 714 ಅಂಕಗಳಿಂದ ಏಳನೇ ಸ್ಥಾನದಲ್ಲಿದ್ದಾರೆ. ಇನ್ನು ನಮ್ಮ ಯಶಸ್ವಿ ಜೈಸ್ವಾಲ್ ಅವರು 11ನೇ ಸ್ಥಾನಕ್ಕೆ ಹೋಗಿದ್ದಾರೆ, 700, ಸಾರಿ, 673 ಅಂಕಗಳಿಂದ. ಇನ್ನು ಬೌಲರ್ ಲಿಸ್ಟಿಗೆ ಬಂದ್ರೆ ಮೂರನೇ ಸ್ಥಾನದಲ್ಲಿ ನಮ್ಮ ವರುಣ್ ಚಕ್ರವರ್ತಿ ಇದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ವನಿಂದು ಹಸರಂಗ ಇದ್ದಾರೆ. ಮತ್ತೆ ಏಳನೇ ಸ್ಥಾನದಲ್ಲಿ ರವಿ ಬಿಷ್ಣೋಯ್ ಇದ್ದಾರೆ 674 ಅಂಕಗಳಿಂದ. ಮತ್ತೆ ಆಲ್ರೌಂಡರ್ ಸ್ಥಾನಕ್ಕೆ ಬಂದ್ರೆ ಹಾರ್ದಿಕ್ ಪಾಂಡ್ಯ ಅವರು ಪರ್ಮನೆಂಟ್ ಸ್ಥಾನವನ್ನು ಅವರು ಒಂದನೇ ಸ್ಥಾನದಲ್ಲೇ ಗಿಟ್ಟಿಸ್ಕೊಂಡ್ ಬಿಟ್ಟಿದ್ದಾರೆ 252 ಅಂಕಗಳೊಂದಿಗೆ. ನೆಕ್ಸ್ಟ್ ಮಾರ್ಕೋಸ್ ಸ್ಟೋನಿಸ್ ಇದ್ದಾರೆ. ಅದು ಬಿಟ್ರೆ ನಮ್ಮ ಕರ್ನಾಟಕದಿಂದ, ನಮ್ಮ ಇಂಡಿಯಾದಿಂದ ಮತ್ತೆ ಇನ್ಯಾರು ಹೋಗಿಲ್ಲ. 12ನೇ ಸ್ಥಾನದಲ್ಲಿ ಅಕ್ಷರ್ ಪಟೇಲ್ ಇದ್ದಾರೆ. 13ನೇ ಸ್ಥಾನದಲ್ಲಿ ಅಭಿಷೇಕ್ ಶರ್ಮಾ ಇದ್ದಾರೆ. ಇಷ್ಟು ನಮ್ಮ ಇಂಡಿಯಾ ಪ್ಲೇಯರ್ಗಳು ಇದರಲ್ಲಿ T20 ranking ಅಲ್ಲಿ ಇದ್ದಾರೆ ಗುರು. ಮುಂದಿನ ವಿಡಿಯೋದಲ್ಲಿ ಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಗುರು, thank you.